ಲೋಕಸಭೆ ಚುನಾವಣೆ ಬರ್ತಾ ಇದೆ. JDS BJP ಮೈತ್ರಿ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನು ಗೆಲ್ಲಬಹುದು?
ಈಗ ನಮಗಿರೋ ಮಾಹಿತಿ ಪ್ರಕಾರ ನಮ್ಮ ನಾಯಕರುಗಳಂಥದ್ದು 15ಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ ಅನ್ನೋವಂಥದ್ದು ನಮ್ಮಲ್ಲಿ ಚರ್ಚೆ ಆಗ್ತಾಯಿದೆ. ಮೋಸ್ಟ್ಲಿ ಆಗುತ್ತೆ, ಇಲ್ಲ ಸ್ಟ್ರಾಟಜಿ ಮಾಡ್ತಾರೆ. ನೋಡಿ ಸರ್, ಒಳ್ಳೆ ಗ್ಯಾರಂಟಿ ಯೋಜನೆಗಳನ್ನ ಜನಕ್ಕೆ ತಲುಪಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಸರ್ಕಾರ ಮಾಡಿದೆ. ಕಾಂಗ್ರೆಸ್ ಸರ್ಕಾರ ಏನಿವತ್ತು ಸಿದ್ದರಾಮಯ್ಯನವರಾಗ್ಬೋದು, ಎಲ್ಲ ನಾಯಕರುಗಳು ಒಟ್ಟು ಕೂತ್ಕೊಂಡು ಒಂದು ಪ್ರಣಾಳಿಕೆ ತಯಾರು ಮಾಡಿ ಏನೇನು ಯೋಜನೆಗಳನ್ನ ಜನಗಳಿಗೆ ಕೊಡ್ತೀವಿ ಅನ್ನತಕ್ಕಂಥ ಪ್ರಾಮಿಸ್ ಮಾಡಿದ್ರು, ಎಲ್ಲ ಕೂಡ ಈಡೇರಿಸುವಂಥ ಕೆಲಸ ಆಗಿದೆ. ಆಮೇಲೆ ಇವತ್ತು ಸರ್ಕಾರದ ವಿರುದ್ಧ ಮಾತಾಡೋರು ಯಾರು? ದೊಡ್ಡ ದೊಡ್ಡವರು, ಬಡವರು ಯಾರು ಮಾತಾಡ್ತಾ ಇಲ್ಲ. ಆ ಫಲಾನುಭವಿಗಳು ಯಾರಿದ್ದಾರೋ ಅವ್ರು ಯಾರು ಕೂಡ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಮಾತಾಡ್ತಾ ಇಲ್ಲ. ಹೆಂಗೋ ಪುಣ್ಯಾತ್ಮ 2000 ದುಡ್ಡು ಆಗ್ತಾನೆ ಕಣಪ್ಪ ಅಂತ ಖುಷಿ ಪಡ್ತಾವ್ರು ಹಳ್ಳಿನಲ್ಲಿ, ನಮ್ಗೆ ಗೊತ್ತಿದೆ ಅದು ಪರಿಸ್ಥಿತಿ. ಹೆಂಗೋ ಕರೆಂಟ್ ಫ್ರೀ ಬಂತು ಕಣಪ್ಪ, ಕರೆಂಟ್ ಬಿಲ್ ಕಟ್ಟಂಗಿಲ್ಲ, ತಲೆನೋವಿತ್ತಲ್ಲ. ಕೂಲಿಗೆ ಹೋದಾಗ್ಲೋ, ಗಾರ್ಮೆಂಟ್ಸ್ಗೆ ಹೋದಾಗ್ಲೋ, ಕೆಲ್ಸಕ್ಕೆ ಹೋದಾಗ್ಲೋ ಅವ್ರು ಬರಬೇಕು, ಬಂದಾಗ ಅಯ್ಯೋ ನಾಳೆ ಕರೆಂಟ್ ಬಿಲ್ ಕಟ್ಟಬೇಕಲ್ಲಪ್ಪ, ನಾಳೆ ರೇಷನ್ ತರಬೇಕಲ್ಲಪ್ಪ ಅಂತ ಚಿಂತೆ ಇತ್ತು. ಈಗಿಲ್ವಲ್ಲ, ಫ್ರೀ ಕರೆಂಟು, ಫ್ರೀ ಅಕ್ಕಿ, 2000 ರೂಪಾಯಿ ದುಡ್ಡು
ನಿಮ್ಮ ಪ್ರಕಾರ ಬಡವರು ಓಟು ಕಾಂಗ್ರೆಸ್ಗೆ ಬೀಳ್ತದೆ?
100%.
ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಕಾಂಗ್ರೆಸ್ಗೆ ಬಹುದೊಡ್ಡ ಹೊಡೆತ ನೀಡಬಹುದು.
ಇಲ್ಲ ಸರ್, ಅದಲ್ಲೇನು ಸಮಸ್ಯೆಗಳಾಗಲ್ಲ. ಯಾಕಂದ್ರೆ ನೋಡಿ, ಎಲ್ಲರೂ ರಾಮನ ಭಕ್ತರಲ್ವೇ? ಈ ದೇಶದಲ್ಲಿ ಹುಟ್ಟಿರೋರು ಪ್ರತಿಯೊಬ್ಬರು ರಾಮನ ಭಕ್ತರೇ, ಪ್ರತಿಯೊಬ್ಬರು, ಎಲ್ಲ ಸಮಾಜ ಧರ್ಮ ಎಲ್ಲ ಸೇರಿಸಿನೇ ಹೇಳ್ತೀನಿ ನಾನು, ಪ್ರತಿಯೊಬ್ಬರು ರಾಮನ ಭಕ್ತರೇ. ಏನು ಹೊರ್ತಾ ಬೀಳುತ್ತೆ? ಅದನ್ನ ರಾಜಕಾರಣಕ್ಕೆ ಉಪಯೋಗಿಸ್ಕೊಳಕ್ಕೆ ಹೋದರೆ ಹೊರ್ತ ಅವ್ರಿಗೆ ಬೀಳುತ್ತೆ, ಗೊತ್ತಿರಲಿ. ಇದು ಜನ ಗಮನಿಸ್ತಾರೆ. ಹೌದು, ಒಂದು ದೇವಸ್ಥಾನ ಕಟ್ಟವ್ರೆ, ಎಲ್ಲರೂ ಸ್ವಾಗತ ಮಾಡಬೇಕು ಅದಕ್ಕೆ, ಎಲ್ಲರೂ ಕೈ ಮುಗಿಬೇಕು, ದರ್ಶನ ಮಾಡ್ಕೊಂಬರ್ಬೇಕು. ಒಂದು ದೇವಸ್ಥಾನ ಅದು, ಅದನ್ನ ರಾಜಕಾರಣವಾಗಿ ಬಳಸ್ಕೊಳ್ಳೋದು ನಾವು ಮಾಡೋಂಗಿಲ್ಲ, ಯಾರೂ ಮಾಡೋಂಗಿಲ್ಲ, ಅವರು ಮಾಡೋಂಗಿಲ್ಲ. ಅದನ್ನೇನಾದ್ರು ಬಳಸ್ಕೊಳಕ್ಕೆ ಹೋದರೆ ಜನ ಈಗ ಭಾಳ ಬುದ್ಧಿವಂತವ್ರೆ, ಬೆಳಗ್ಗೆ ಆದರೆ ಮೊಬೈಲು TV ನೋಡ್ತಾ ಇರ್ತಾರೆ, ಓ ಇದು ರಾಜಕೀಯಕ್ಕೆ ಮಾಡ್ತಾರೆ ಅಂತ ಅವ್ರ ಭಾವನೆ ಬಂದ್ಬಿಡುತ್ತೆ. ಸೊ ರಾಜಕಾರಣಕ್ಕೆ ಯಾವುದೇ ಕಾರಣಕ್ಕೂ ಬಳಸ್ಕೊಳಕ್ಕಾಗಲ್ಲ ಅದನ್ನು. ಭಕ್ತಿ ಇದೆ, ಇಲ್ಲ ಅನ್ನಲ್ಲ.
BJPಯ ಪ್ರಮುಖ ಅಸ್ತ್ರ ಹಿಂದುತ್ವ. ಹಿಂದುತ್ವದ ಆಧಾರದ ಮೇಲೆ BJP ರಾಜಕಾರಣ ಮಾಡ್ತಾ ಇದೆ ಅನ್ನೋದಾದರೆ ಎಲ್ಲೋ ಒಂದು ಕಡೆ ಬಿಜೆಪಿಗರು ತೋಡಿದ ಗುಂಡಿಗೆ ಕಾಂಗ್ರೆಸ್ ನಾಯಕರುಗಳು ಬೀಳ್ತಾ ಇದ್ದಾರೆ. ಇವರು ಹಿಂದುತ್ವ ಅಸ್ತ್ರ ಮಾಡಿಕೊಂಡ್ರೆ ಅತಿಯಾದ ಮುಸ್ಲಿಂ ಓಲೈಕೆಯನ್ನು ಕಾಂಗ್ರೆಸ್ ಮಾಡ್ತಾ ಇದೆ ಅನ್ನೋದು.
ಇಲ್ಲ, ಸುಳ್ಳು. ಈಗ ದುಡ್ಡನ್ನ 2000 ರೂಪಾಯಿ ದುಡ್ಡು ಕೊಡ್ತಾ ಇದೀವಿ, ಏನು ಬರೀ ಮುಸ್ಲಿಮ್ಸ್ ತಗೋತಾವ್ರಾ? ಹಾಂ, ಯಾಕೆ ಹಿಂದೂಗಳು ತಗೋತಾ ಇಲ್ವಾ? ಮತ್ತು ಕ್ರಿಶ್ಚಿಯನ್ಸ್ ತಗೊಂತ ಅಲ್ವಾ? ಅಲ್ಲೇನು ಧರ್ಮ ಮಾಡ್ಕೊಡ್ತಾ ಇದೀವ ದುಡ್ಡನ್ನು, ಜಾತಿ ಮಾಡ್ಕೊಡ್ತಾ ಇದೀವ ದುಡ್ಡನ್ನು? ಇಲ್ವಲ್ಲ. 2,000-2,000 ರೂಪಾಯಿ ದುಡ್ಡು ಕೊಡ್ತಾ ಇದ್ದೀವಿ ಬಡವರಿಗೆ ಇವತ್ತು ಕಾಂಗ್ರೆಸ್ ಸರ್ಕಾರ. ಅದನ್ನು ಬರೀ ಮುಸ್ಲಿಮ್ಸ್ ಕೊಡ್ತಾ ಇಲ್ಲ, ಬರೀ ಹಿಂದೂಗಳು ಕೊಡ್ತಾ ಇಲ್ಲ, ಬರೀ ಕ್ರಿಶ್ಚಿಯನ್ಸ್ ಕೊಡ್ತಿಲ್ಲ. ಸರ್ವ ಸಮಾಜಕ್ಕೂ ನ್ಯಾಯ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಪ್ರತಿ ಸೌಲಭ್ಯಗಳನ್ನ, ಸರ್ಕಾರದ ಸೌಲಭ್ಯಗಳನ್ನ ಪ್ರತಿ ಧರ್ಮಕ್ಕೂ ಹಂಚುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ಬಡವರಿದಾರಲ್ಲ, ಏನು ಫಲಾನುಭವಿಗಳಿದ್ದಾರೋ ಅವರೆಲ್ಲರೂ ಕೂಡ ಕಾಂಗ್ರೆಸ್ಸಕ್ಕೆ ಆಶೀರ್ವಾದ ಮಾಡ್ತಾರೆ.